ನಮಸ್ತೆ ಎಲ್ರಿಗೂ HomeHub ಚಾನಲಿಗೆ ಸ್ವಾಗತ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಹೀಗೆ ನೀವು ನನ್ನ ಚಾನಲಿಗೆ ಸಪೋರ್ಟ್ ಮಾಡ್ತಾ ಇದ್ದರೆ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಿ ನಿಮಗೆ ನಾನು ತೊಗೊಂಡಿರೋ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಸಾಧ್ಯ ಆಗ್ತದೆ. ಸೊ ನಾನಿವತ್ತು ಡೈರೆಕ್ಟಾಗಿ ಟಾಪಿಕ್ ಬರ್ತೀನಿ. ನಾನಿವತ್ತು ಮೀಶೋದಲ್ಲಿ ಸ್ವಲ್ಪ ಕಿಚನ್ ಪ್ರಾಡಕ್ಟ್ನ ತರಿಸಿದ್ದೀನಿ. ಯಾಕಂದರೆ ಹಳೇ ಕಿಚನ್ ಪ್ರಾಡಕ್ಟ್ನ ನೋಡಿ ನೋಡಿ ಬೇಜಾರಾಗಿರ್ತದಲ್ಲ, ಸ್ವಲ್ಪ ಕಮ್ಮಿ ಬಜೆಟಲ್ಲಿ ನನ್ನ ಕಿಚನ್ನ ಹೊಸ ಥರದ ಲುಕ್ ಮಾಡಲಿಕ್ಕೆ ಟ್ರೈ ಮಾಡೋಣ ಅಂತ. ಯಾವಾಗಲೂ ನಾವು ಕಿಚನ್ನ ಜಾಸ್ತಿ ಟೈಮ್ ನಾವು ಕಿಚನಲ್ಲೇ ಸ್ಪೆಂಡ್ ಮಾಡ್ತೀವಿ ಅಲ್ವಾ? ಹಾಗಾಗಿ ಕಿಚನ್ ಸ್ವಲ್ಪ ನೀಟಾಗಿ ಕ್ಲೀನಾಗಿದ್ದರೆ ನಮಗೂ ಖುಷಿ ಆಗ್ತದೆ. ಯಾರಾದ್ರು ಹೊರಗಿಂದ ಬಂದವ್ರು ನೋಡಿದರೂ ಕೂಡ ಅವರಿಗೂ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ಮನೆಯಲ್ಲಿ ಫಸ್ಟ್ ನಾವು ಕ್ಲೀನಾಗಿಡಬೇಕಾದ ಪ್ಲೇಸ್ ಅಂದರೆ ಕಿಚನ್. ಹಾಗಾಗಿ ನಾನು ಕಿಚನಿಗೋಸ್ಕರ ಸ್ವಲ್ಪ ಪ್ರಾಡಕ್ಟ್ನ ತರಿಸಿದ್ದೀನಿ, ಅದ್ರ ಬಗ್ಗೆ ನಿಮಗೆ ರಿವ್ಯೂ ಕೊಡೋಣ ಅಂತ. ಮೊದಲಿಗೆ ನಾನು ಈ ಪ್ಯಾಕೇಜ್ನ ತೋರಿಸ್ತಾ ಇದ್ದೀನಿ. ಈ ಪ್ಯಾಕೇಜಲ್ಲಿ ನಾನು dish cleaning cloth ಇದೆ. ಆಲ್ರೆಡಿ ನಾನು ಇದನ್ನು ಓಪನ್ ಮಾಡಿ ಇಟ್ಟಿದ್ದೀನಿ. ಯಾಕೆ ನನಗೆ ಯಾವುದಾದ್ರು ಹೊಸ ಪ್ರಾಡಕ್ಟ್ ತರ್ಸ್ ತಗೊಂಡು ಬಂದ ತಕ್ಷಣ ಅದನ್ನು ಓಪನ್ ಮಾಡಬೇಕು, ಓಪನ್ ಮಾಡಿ ಯೂಸ್ ಮಾಡಬೇಕು. ಇಲ್ಲ ಅಂದರೆ ನನಗೆ ಸಮಾಧಾನ ಇರಲ್ಲ. ಸೊ ನನಗದು ಪ್ರಾಡಕ್ಟ್ ಬಂದಿದ್ದನ್ನು ಹಾಗೆ ಇಟ್ಟು ವೀಡಿಯೋ ಮಾಡುವಾಗ ಓಪನ್ ಮಾಡೋಣ ಅನ್ನೋಷ್ಟು ಪೇಷನ್ಸ್ ಇಲ್ಲ. ಹಾಗಾಗಿ ನಾನು ಇದನ್ನು ಆಲ್ರೆಡಿ ಓಪನ್ ಮಾಡಿದ್ದೀನಿ ನೋಡಿ. ಇದು ನೀವು ನನ್ನ ರೀಲ್ಸಲ್ಲಿ ಕೂಡ ನೋಡಿರ್ಬೋದು. ಇದು dish cleaning cloth. ಇಲ್ಲಿ ನೋಡಿ, ಇದ್ರ ಬಗ್ಗೆ ಐಟಮ್ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಇದೆ. ನಾನು ಪ್ರಾಡಕ್ಟ್ನ ತೋರಿಸ್ತೀನಿ ನಿಮಗೆ. ಹೆಚ್ಚಾಗಿ ನಾವು ಕಿಚನಿಗೆ ವೈಟ್ ಕಲರ್ ಇದನ್ನು ಯೂಸೇ ಮಾಡಲ್ಲ. ಯಾಕಂದರೆ ಕಿಚನಲ್ಲಿ ನಾವು ಜಾಸ್ತಿ ಗಲೀಜಾಗುತ್ತದೆ ಅಲ್ವಾ? ಏನಾದರೂ ಪದಾರ್ಥಗಳು ಬಿದ್ದಿದ್ರೆ ಅಥವಾ ಆಯಿಲೆಲ್ಲ ಬಿದ್ದಿದ್ರೆ ಅದನ್ನು ಕ್ಲೀನ್ ಮಾಡುವಾಗ ಅದು ಬಟ್ಟೆಗೆ ಹಿಡ್ಕೊಂಡ್ರೆ ಅದನ್ನು ವಾಶ್ ಮಾಡಲಿಕ್ಕೂ ಕಷ್ಟ ಆಗ್ತದೆ, ಮತ್ತು ಅದು ಅಷ್ಟು ಈಸಿಯಾಗಿ ಹೋಗೋದು ಇಲ್ಲ, ಹಾಗೆ ಕಲೆ ಬಿದ್ದುಬಿಡ್ತದೆ. ಆಮೇಲೆ ಆ ಬಟ್ಟೆನ ಯೂಸ್ ಮಾಡಲಿಕ್ಕೂ ಒಂಥರ ಮನ್ಸು ಬರಲ್ಲ. ಹಾಗಾಗಿ ನಾವು ವೈಟ್ ಬಟ್ಟೆನ ಜಾಸ್ತಿ ಯೂಸ್ ಮಾಡಲ್ಲ, ಕಲರ್ ಆಗಿರೋ ಬಟ್ಟೆನೇ ಯೂಸ್ ಮಾಡ್ತಾರೆ. ಯಾಕಂದರೆ ಗಲೀಜೆಲ್ಲ ಅಷ್ಟು ಕಾಣಿಸಲ್ಲ ಅಂತ. ಆದರೆ ಈ ತ ಈ ಟವಲಲ್ಲಿ ಆ ಥರ ಏನೂ ಇಲ್ಲ. ಇದು ನೀವು ಏನೇ ಗಲೀಜಿದ್ದರೂ ಇದು ನೀವು ವಾಶ್ ಮಾಡಿದ ತಕ್ಷಣ ಹೋಗಿ ಹೋಗಿಬಿಡ್ತದೆ, ಹಾಗೆ ಕಲೆ ಎಲ್ಲ ಉಳ್ಕೊಳ್ಳಲ್ಲ. ಇದು ನಾನು ಫಸ್ಟ್ ಟೈಮ್ ಪರ್ಚೇಸ್ ಮಾಡಿದ್ದಲ್ಲ, ಇದು ನಾನು ರೀಪರ್ಚೇಸ್ ಮಾಡಿದ್ದು. ಆಲ್ರೆಡಿ ನಾನು ಲಾಸ್ಟ್ ಇಯರ್ ಇದೇ ಸೆಟ್ಟನ್ನು ಪರ್ಚೇಸ್ ಮಾಡಿದ್ದೆ ಕೂಡ. ಅದು ತುಂಬ ಅಂದರೆ ಒನ್ ಒನ್ ಸಿಕ್ಸ್ ಪ್ಯಾ ಸಿಕ್ಸ್ ಏನೋ ಬಂದಿತ್ತು. ಅದು ನಾನು ಒನ್ ಇಯರ್ ಯೂಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿದೆ, ಬಾಳಿಕೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇರೋದು. ಮತ್ತು ನೀವು ನೋಡಿ, ಯೂಸ್ ಮಾಡಲಿಕ್ಕೂ ಈಸಿಯಾಗಿದೆ. ಇದು ನೀವು ಮಲ್ಟಿಪರ್ಪಸ್ ಆಗಿ ಕೂಡ ಯೂಸ್ ಮಾಡ್ಬೋದು, ಖಾಲಿ ಕಿಚನಿಗಂತ ಅಲ್ಲ. ನೀವು ಒಂದು ಈ ಕಿಟಕಿ ಬಾಗಿಲನ್ನೆಲ್ಲ ಕ್ಲೀನ್ ಮಾಡುವಾಗಲೂ ಅಥವಾ ಮನೇಲಿ ಯಾವ್ದಾದ್ರು ವಸ್ತುನ ಕ್ಲೀನ್ ಮಾಡುವಾಗಲೂ ಅದು ಆವಾಗಲೂ ಇದನ್ನು ಯೂಸ್ ಮಾಡ್ಬೋದು.
ನೋಡಿ, ನಾನು ಈ ಥರ ಕಿಚನ್ ಕಿಚನಲ್ಲಿ ಈ ಥರದ ಮೂರು ನಾಲ್ಕು ಟವಲ್ ಇಟ್ಕೊಂಡಿರ್ತೆ. ಯಾಕಂದರೆ ಒಂದು ಸೆಲ್ಫ್ ಒರೆಸ್ಲಿಕ್ಕೆ, ಮತ್ತೊಂದು ಇನ್ನೊಂದು ಗಲಿ ಒಂದು ಗಲೀಜಾದಾಗ ಇನ್ನೊಂದು ಬೇಕಾಗ್ತದೆ ಅಂತ, ಮತ್ತೊಂದು ಪಾತ್ರೆ ಎಲ್ಲ ತೊಳೆದಾಗ ಅದನ್ನು ಒರೆಸ್ಲಿಕ್ಕೆ ಒಂದು ಟವಲ್ ಯೂಸ್ ಮಾಡ್ತೀನಿ. ಹಾಗೆ ಇನ್ನೊಂದು ನಾವು ಪಾತ್ರೆ ಎಲ್ಲ ತೊಳೆದಾಗ ಕೈಯೆಲ್ಲ ಒರೆಸ್ಲಿಕ್ಕಂತ ಒಂದು ಟವಲ್ ಇಟ್ಕೊಂಡಿರ್ತೀನಿ. ಆದರೆ ಅದು ಯೂಸ್ ಆಗೋದು ಕಮ್ಮಿ. ಯಾಕಂದರೆ ನನಗೊಂದು ಅಭ್ಯಾಸ ಇದೆ, ನಾನು ಏನೇ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ಆ ಕೈಯಲ್ಲಿರೋ ನೀರನ್ನು ನಾನು ಹಾಕ್ಕೊಂಡಿರೋ ಬಟ್ಟೆಗೆ ಯೂ ಒರೆಸೋದು ಅಭ್ಯಾಸ ನನಗೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ ಕೂಡ ಆ ಅಭ್ಯಾಸ ಬಿಡಲಿಕ್ಕೆ, ಆದರೆ ಆಗ್ತಾನೇ ಇಲ್ಲ. ಎಷ್ಟೇ ಟವಲ್ ಇಟ್ಕೊಂಡ್ರೂ ಕೂಡ ಪಟ್ಟಂತ ಕೈ ಹೋಗೋದೇ ಹಾಕ್ಕೊಂಡಿರೋ ಬಟ್ಟೆ ಮೇಲೆ. ಅದು ಬಟ್ಟೆ ನಾವು ಹಾಕ್ಕೊಂಡಿರೋ ಬಟ್ಟೆಗೆ ಕೈ ಒರೆಸ್ಕೊಂಡು ಒರೆಸ್ಕೊಂಡು ಅದು ಅಲ್ಲೇ ಕ ನಾವು ಎಲ್ಲಿ ಕೈ ಒರೆಸ್ಕೊಂಡಿರ್ತೀವಿ ಅಲ್ಲಿ ರೌಂಡಾಗಿ ಗಲೀಜಾಗಿರ್ತದೆ, ಅದು ಅಲ್ಲೇ ಬಟ್ಟೆ ಆಮೇಲೆ ಹಾಳಾಗಿಬಿಡ್ತದೆ. ಸೊ ಆ ಥರ ಎಲ್ಲ ಮಾಡಬೇಡಿ, ಎಕ್ಸ್ಟ್ರಾ ಟವಲ್ ಇಟ್ಕೊಂಡ್ರೆ ಅದಕ್ಕೆ ಹೆಲ್ಪ್ ಆಗ್ತದೆ. ಮತ್ತು ಮುಂಚೆಲ್ಲ ನಾವು ಕಿಚನ್ನ ಸೆಲ್ಫೆಲ್ಲ ಕ್ಲೀನ್ ಮಾಡಲಿಕ್ಕೆ ಎಕ್ಸ್ಟ್ರಾ ಪೇ ಮಾಡಿ ಬಟ್ ಟವಲೆಲ್ಲ ತೊಗೊಳ್ತಾ ಇರಲಿಲ್ಲ ಇದ್ದಿದ್ದು. ನಾವು ಯೂಸ್ ಮಾಡಿರೋ ಬಟ್ಟೆನೇ ಬೇಡ ಅಂತ ಹೇಗೋ ಬಿಸಾಕ್ಬೋದು ಬಿಸಾಕೋದು ಬದಲು ಕಿಚನ್ ಒರೆಸ್ಲಿಕ್ಕೆ ಇಟ್ಕೊಳ್ತಿದ್ವಿ. ಆದರೆ ಅದು ಅದು ಕೂಡ ಒಳ್ಳೆಯದೇ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನಾವು ಜಾಸ್ತಿ ಯೂಸ್ ಮಾಡಿರೋ ಬಟ್ಟೆಯಿಂದ ನಾವು ಕಿಚನ್ ಕ್ಲೀನ್ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಆದರೆ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ವಾಶ್ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಕಿಚನಲ್ಲಿ ಯೂಸ್ ಮಾಡಿರೋ ಬಟ್ಟೆನ ವಾಶ್ ಮಾಡೋದು ಮಾಡೋದೇ ದೊಡ್ಡ ಕೆಲಸ. ಅದರಲ್ಲೂ ಹಾಲು ಚೆಲ್ಲಿರೋದನ್ನಂತೂ ಕ್ಲೀನ್ ಮಾಡಿದರೆ ಮುಗೀತು ಅಲ್ಲಿಗೆ. ಎಷ್ಟು ವಾಶ್ ಮಾಡಿದರೂ ಆ ಸ್ಮೆಲ್ ಅಂತೂ ಹೋಗಲ್ಲ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಬಟ್ಟೆ ಆದರೆ ಅದನ್ನು ಯೂಸ್ ಮಾಡೋಕ್ಕೂ ಈಸಿ ಆಗುತ್ತದೆ, ವಾಶ್ ಮಾಡಲಿಕ್ಕೂ ಈಸಿ ಆಗ್ತದೆ. ನಾವು ನನ್ನ ಪ್ರಕಾರ ನಂದು ಎಕ್ಸ್ಪೀರಿಯನ್ಸ್ ಕೇಳೋದಾದರೆ ನಾನು ಯೂಸ್ ಮಾಡಿ ನನಗೆ ಯೂಸ್ ಮಾಡೋಕೆ ಈಸಿ ಆಗೋದಕ್ಕಿಂತ ವಾಶ್ ಮಾಡೋಕೆ ಈಸಿ ಆಗಿರುವಂಥ ಬಟ್ಟೆನೇ ನಾನು ಸೆಲೆಕ್ಟ್ ಮಾಡ್ತೀನಿ. ಯಾಕಂದರೆ ನನ್ಗೆ ಆ ಬಟ್ಟೆ ಒಗೆಯೋದು ದೊಡ್ಡ ಕೆಲಸ. ನಂಗೆ ಆ ಕಿಚನ್ ಬಟ್ಟೆ ಒಗೆಯೋದು ಅಂದರೆ ಅಷ್ಟು ಕಷ್ಟದ ಕೆಲಸ. ಅದಕ್ಕೋಸ್ಕರ ನಾನು ಇದೆಲ್ಲ ಈ ಚಿಕ್ಕ ಚಿಕ್ಕ ಬಟ್ಟೆನೇ ಯೂಸ್ ಮಾಡ್ತೀನಿ, ವಾಶ್ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಂತ. ಸೊ ನಾನು ಈ ಪ್ರಾಡಕ್ಟ್ ಬಗ್ಗೆ ಹೇಳೋದಾದರೆ ಇದು thirty five into thirty five centimetre ಇದೆ. ಸೂಪರ್ ಕಾಟನ್ ಟವಲ್ ಇದು. ಮತ್ತು ಇದು ಆಫೀಸಿಗೆ ಎಲ್ಲ ಹೋಮಿಗೆ ಎಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು ಕೂಡ. ಸ್ಟ್ರಿಪ್ಸ್ ಪ್ಯಾಟರ್ನಲ್ಲಿ ಇದೆ ಇದು, ಮಲ್ಟಿ ಕಲರ್ಸಲ್ಲಿ ಇದೆ. ಫೋರ್ಟೀನ್ತ್ ಇಂಚ್ ಲೆಂತ್ ಇದೆ ಇದರದ್ದು. ಮತ್ತು ಇದು ಮೇಡ್ ಮೇಡ್ ಇನ್ ಇಂಡಿಯಾ ಕೂಡ ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೇಡ್ ಇನ್ ಇಂಡಿಯಾ ಕೂಡ. ಮತ್ತು ಇದು ಕೆ ಎಸ್ ಪಿ ಮುಂಬೈ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು. ಈ ಥರ ಈ ಸೈಡಲ್ಲಿರೋ ನುಗ್ಲಿ ಯಾವುದೂ ಕೂಡ ಕಿತ್ತೋಗಲ್ಲ, ನೀವು ಎಷ್ಟೇ ವಾಶ್ ಮಾಡಿದರೂ ಇದು ಬಿಚ್ಕೊಳ್ಳಲ್ಲ.
ಸೊ ನಿಮಗೂ ಈ ಥರದ ಟವಲ್ ಬೇಕಿದ್ದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಪ್ರಾಡಕ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಮಿಂತ್ರದಲ್ಲಿ ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿ ಬರ್ತದೆ ನೋಡಿ, ಕ್ಯೂಟ್ ಆಗಿದೆಲ್ಲ. ಆ್ಯಕ್ಚುಲಿ ನಾನು ಪ ನಾನು ಆರ್ಡ್ರ್ ಮಾಡಿದ್ದೆ ಒಂದು, ಬಂದಿದ್ದೆ ಒಂದು. ಸೊ ನಾನು ಇದನ್ನು ರಿಟರ್ನ್ ಹಾಕ್ತೀನಿ, ಯಾಕೆಂದರೆ ನನಗೆ ಈ ಡಿಸೈನ್ಗಿಂತ ನಾನು ಆರ್ಡ್ರ್ ಮಾಡಿದ ಡಿಸೈನ್ ಇದೆಯಲ್ಲ ಅದು ಇನ್ನೂ ಚೆನ್ನ ತುಂಬ ಚೆನ್ನಾಗಿತ್ತು, ನಂಗೆ ಅದು ಮಸ್ತ್ ಇಷ್ಟ ಆಗಿತ್ತು. ಅದಕ್ಕೆ ನಾನು ಅದೇ ಬೇಕು ನನಗೆ, ಅದಕ್ಕೆ ಇದನ್ನು ನಾನು ರಿಟರ್ನ್ ಹಾಕ್ತೀನಿ. ಆದರೆ ಇದು ಕೂಡ ನೋಡೋಕೆ ಚೆನ್ನಾಗಿದೆ. ಇಲ್ಲಿ ನೋಡಿ, ಕಲರ್ಫುಲ್ ಆಗಿದೆ, ಫುಲ್ ಡಿಸೈನ್ ಇದೆ. ಇದು ಸಿರಾಮಿಕ್ ಪಾಟ್, ಇದು G L trendy butter pot ಅಂತ. ಆ್ಯಕ್ಚುಲಿ ನಾನು ಇದು ಬಟರ್ ಇಡಲಿಕ್ಕೆ ಅಂತ ಪರ್ಚೇಸ್ ಮಾಡಿದ್ದಲ್ಲ. ನಾವು ದೋಸೆ ಹುಯ್ಯುವಾಗ ಆಯಿಲೆಲ್ಲ ಇಟ್ಕೊಂಡೋಕೆ ಒಂದು ಚಿಕ್ಕ ಕಪ್ ಇಟ್ಟಿರ್ತೀವಿ, ಅದನ್ನು ಸ್ಟೋರ್ ಮಾಡೋಕೆ ಒಂದು ಬಾಕ್ಸ್ ಬೇಕಂತ ನಾನು ಇದನ್ನು ತೊಗೊಂಡಿದ್ದು. ನೋಡೋಕ್ಕೂ ಕ್ಯೂಟ್ ಆಗಿದೆ ಅಲ್ಲ. ಇದರಲ್ಲಿ ನೀವು ಬಟರ್ ಅಂತ ಅಲ್ಲ, ಆಯಿಲ್ ಕೂಡ ಸ್ವಲ್ಪ ಸ್ಟೋರ್ ಮಾಡ್ಬೋದು. ಅಂದರೆ ನೀವು ಡೈಲಿ ಯೂಸಿನ ಆಯಿಲ್ ಅಲ್ಲ, ಈ ದೋಸೆ ಮಾಡಲಿಕ್ಕೆ ಅಂತ ಒಂಚೂರು ಪರ್ ಆಯಿಲ್ ಯೂಸ್ ಇರ್ತಾರಲ್ಲ, ಮತ್ತು ಆ ದೋಸೆ ಹೊಯ್ಯೋದಕ್ಕೂ ನಾವು ಯೂಸ್ ಮಾಡಿ ನಮ್ಮ ಕಡೆ ಅದಕ್ಕೆ ದಂಟು ಅಂತೀವಿ, ಅದನ್ನು ಇಡಲಿಕ್ಕೆ ಸ್ವಲ್ಪ ಸ್ಟೋರ್ ಮಾಡಿ ಇಡ್ಬೋದಲ್ಲ. ಇದ್ರಿಗೆ ಈ ಥರ ಕ್ಯಾಪ್ ಇದೆ, ಹೀಗೆ ಸ್ಟೋರ್ ಮಾಡಿ ಇಡ್ಬೋದಲ್ಲ, ಯಾವುದೇ ರೀತಿ ಹುಳ ಗಿಳ ಯಾವುದು ಮುಟ್ಟಲ್ಲ. ಅದಕ್ಕೋಸ್ಕರ ಅಂತ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಇದರಲ್ಲಿ ನೀವು ಪಿಕ್ಕಲ್ ಕೂಡ ಸ್ಟೋರ್ ಮಾಡ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲನೂ ಸ್ಟೋರ್ ಮಾಡಬಹುದು. ಉಪ್ಪು ಅಥವಾ ಉಪ್ಪಿನಕಾಯಿನ ಹಾಕಿ ಇದನ್ನು ಡೈನಿಂಗ್ ಟೇಬಲ್ ಮೇಲಿಟ್ಟರೆ ಗ್ರ್ಯಾಂಡ್ ಲುಕ್ ತೋರ್ತದೆ ನಿಮಗೆ. ನೋಡಿ, ಕೆಳಗಡೆ ಪ್ಲೇನ್ ಆಗಿದೆ, ಒಳಗಡೆ ಇಷ್ಟು ಸ್ಪೇಸ್ ಇದೆ. ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಇದೆ ಇದು. ಇದ್ರ ಬಗ್ಗೆ ಹೇಳೋದಾದರೆ ವೈಟ್ ಸಿರಾಮಿಕ್ ಪಾಟ್ ಇದು ಟೂ ಫಿಫ್ಟಿ ಎಮ್ ಜಿ ತನಕ ಹಿಡ್ತಾ ಹಿಡಿತದೆ ಇದಕ್ಕೆ ಕೆಪಾಸಿಟಿ ಇದ್ರದ್ದು. ನಾನು ಇದನ್ನು ಒನ್ ತರ್ಟಿ ಫೈವ್ ರುಪೀಸಿಗೆ ಪರ್ಚೇಸ್ ಮಾಡಿದ್ದೆ. ಈಗ ಅದು ಆಫರಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಈಗ ಇದು price one forty rupees. Cash on delivery ಆದರೆ ಮೀಶೋದಲ್ಲಿ ಕೆಲವು ಪ್ರಾಡಕ್ಟಿಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗ್ತದೆ, ಒನ್ ಸಿಕ್ಸ್ಟಿ ನೈನ್ ಆಗ್ತದೆ ಇದಕ್ಕೆ. ನೀವು ಅದನ್ನೇ U P I payment payment ಮಾಡೋದಾದರೆ ಒನ್ ಫೋರ್ಟಿ ರುಪೀಸಿಗೆ ಸಿಗ್ತದೆ. ತುಂಬ ಚೆನ್ನಾಗಿ ರೇಟಿಂಗ್ ಕೂಡ ಇತ್ತು ಇದಕ್ಕೆ, four four point one star rating ಕೂಡ ಇತ್ತು. ತುಂಬ ಜನ ಪರ್ಚೇಸ್ ಮಾಡಿದರು ಕೂಡ, ಎಲ್ಲರೂ ಫೋಟೋಸು ರಿವ್ಯೂಸ್ ಎಲ್ಲ ಹಾಕಿದ್ರು, ಅದನ್ನು ನೋಡಿನೇ ನಾನು ಪರ್ಚೇಸ್ ಮಾಡಿದ್ದು. ಆದರೆ ನನ್ನ ಬ್ಯಾಡ್ ಲಕ್ ಬೇರೆ ಪ್ಯಾಟರ್ನಲ್ಲಿ ಬಂತು. ಇದು ಇದು ಕೂಡ ಮೇಡ್ ಫ್ರಮ್ ಮೇಡ್ ಇನ್ ಇಂಡಿಯಾನೇ ಇದು.
ಸ್ಟ್ರಾಂಗ್ ಆಗಿದೆ ನೋಡಿ. ನಿಮಗೂ ಈ ಥರದ್ದು ಏನಾದರೂ ಬೇಕಿದ್ದರೆ ನಾನು ಇದರ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಪ್ರಾಡಕ್ಟ್ ಬಂದು ಜಾಸ್ತಿ ಯೂಸ್ ಆಗೋದು ಕಂಟೈನರ್ಸ್. ಕಿಚನಲ್ಲಿ ನಾವು ಎಕ್ಸ್ ಕಂಟೈನರ್ಸ್ನ ನಾವು ಯೂಸ್ ಮಾಡ್ತೀವಲ್ಲ, ಅದು ವಾಶ್ ಮಾಡಿದ ತಕ್ಷಣ ಅದು ಸ್ವಲ್ಪ ಕಲರ್, ಕೆಲವೊಂದು ಕಲರ್ಫುಲ್ ಕಂಟೈನರ್ ಆಗಿದೆ ಕಲರ್ ಫೇಡ್ ಆಗೋದು, ಕಂಟೈನರ್ ಸ್ವಲ್ಪ ಹಳೆ ಥರ ತೋರೋದು, ಆ ಥರ ಎಲ್ಲ ಆಗ್ತದೆ. ಸೊ ನನ್ನ ಕಿಚನಲ್ಲಿರೋ ಕಂಟೈನರ್ ಹಳತಾಗಿತ್ತು, ಅದಕ್ಕೆ ನಾವು ಹೊಸದು ಬೇಕಂತ ಕಾಣಿಸ್ತಿದೆಯಾ ಇದು ತಗೊಂಡಿದ್ದು. ಆ್ಯಕ್ಚುಲಿ ನಾನು ಇದು ಫೋಟೋದಲ್ಲಿ ನೋಡಿದಾಗ ಇದಕ್ಕೆ ಸ್ವಲ್ಪ ಹೈಟ್ ಜಾಸ್ತಿ ಇತ್ತು ಅಂತ ಪರ್ಚೇಸ್ ಮಾಡಿದ್ದೆ. ಇದು ನೋಡಿದ್ರೆ ಸ್ವಲ್ಪ ಚಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಚಿಕ್ಕದಾಗಿದೆ. ಸೊ ಇಲ್ಲಿ ನೋಡಿ, ಆದರೆ ಕಂಟೈನರ್ ಮ ತುಂಬ ಚೆನ್ನಾಗಿದೆ, ಲುಕ್ ತುಂಬ ಚೆನ್ನಾಗಿದೆ ಕಂಟೈನರ್ ಇದು, ಸ್ಟೈಲಿಶ್ ಆಗಿದೆ. ಈ ದೂರದಿಂದ ನೋಡೋಕ್ಕೆ ಗ್ಲಾಸ್ ಥರ, ಗ್ಲಾಸ್ ಕಂಟೈನರ್ ಥರ ಕಾಣಿಸ್ತದೆ. ಇಲ್ಲಿ ನೋಡಿ, ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ ನೋಡಿ. ಫುಲ್ ಟ್ರಾನ್ಸ್ಪರೆಂಟ್ ಇದೆ, ಸೈಡಲ್ಲಿ ಡಿಸೈನ್ ಇದೆ, ಈ ಥರ ಡಿಸೈನ್ ಇದೆ. ಕಂಟೈನರ್ ಕೂಡ ತುಂಬ ಸ್ಟ್ರಾಂಗ್ ಆಗಿದೆ. ನೀವು ಯಾವುದೇ ರೀತಿಯ ಬೇಳೆ ಕಾಳುಗಳನ್ನು ಹಾಕಿದರೆ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಿಮಗೆ ಈಸಿಯಾಗಿ ಕೈಗೆ ಸಿಗ್ತದೆ. ಈಗ ನಾವು ಕೆಲವೊಂದು ಕಲರ್ಫುಲ್ ಆಗಿರೋ ಡಬ್ಬಕ್ಕೆ ಹಾಕಿ ಇಟ್ಟರೆ ನಾವು ಗಡಿಬಿಡಿಯಲ್ಲಿ ಏನಾದರೂ ಓಪನ್ ಮಾಡುವಾಗ ಎಲ್ಲ ಡಬ್ಬನೂ ಓಪನ್ ಮಾಡ್ಬೇಕು. ನಮ್ಗೆ ಒಂದು ಐಟಮ್ ಬೇಕಿದ್ದರೆ ಎಲ್ಲ ಡಬ್ಬನೂ ಓಪನ್ ಮಾಡಿ ನೋಡಬೇಕಾಗ್ತದೆ. ಎಂತ ಎಂತಕ್ಕಂದರೆ ಕಿಚನಲ್ಲಿ ತುಂಬ ಡಬ್ಬಸ್ ಇರ್ತದೆ, ತುಂಬ ಎಲ್ಲ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಡಬ್ಬ ಇರೋದ್ರಿಂದ ಯಾವುದ್ರಲ್ಲಿ ಏನಿದೆ ಅಂತ ನೆನ್ಪಿಟ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗಿರ್ತದೆ. ಸೊ ಈ ಥರದ್ದು ಪ್ರಾಡಕ್ಟ್ ಆದರೆ ಈಸಿಯಾಗಿ ನಿಮ್ಗೆ ಎಲ್ಲದು ಕಾಣಿಸ್ ಕಾಣಿಸ್ತದೆ ಅಲ್ಲ, ಬೇಗ ಸಿಗ್ತದೆ. ನೋಡಿ, ಈ ಥರ ಇದೆ. ಈ ಸೈಡ್ ಡಿಸೈನ್ ಇದೆಯಲ್ಲ, ಅಲ್ಲಿ ಈ ಕ್ಲಿಪ್ಪನ್ನು ಲಾಕ್ ಮಾಡಲಿಕ್ಕೆ ನೋಡಿ ಈ ಥರ ಲಾಕ್ ಆಗ್ತದೆ. ಕನ್ಸ್ ಇಲ್ಲಿ ಬರ್ದಿದ್ದಾರೆ ನೋಡಿ, ಅನ್ಬ್ರೇಕೇಬಲ್ ಮೇಡ್ ಇನ್ ಇಂಡಿಯಾ ಅಂತ ಬರ್ದಿದ್ದಾರೆ. ಈ ಪ್ರಾಡಕ್ಟ್ ಬಗ್ಗೆ ಹೇಳಬೇಕಂದ್ರೆ air tight kitchen storage container ಇದು. ಸೆಟ್ ಆಫ್ ಸಿಕ್ಸ್ ಇದೆ. ಇದು seven hundred M set of four ಇದೆ, sorry seven hundred M L ಇದೆ. ಬ್ಲ್ಯಾಕ್ ಕಲರಲ್ಲಿದೆ, ಪ್ಲಾಸ್ಟಿಕ್ ಮೆಟೀರಿಯಲ್ ಇದು. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಟೂ ನೋ ಇನ್ನೂರ ಮೂರು ರೂಪಾಯಿಗೆ. ಈಗ ಇದ್ರ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗಿದೆ, ಇನ್ನೂರ ಮೂವತ್ತಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ನಿಮಗೆ ಇನ್ನೂರ ಅರವತ್ತಾರು ರೂಪಾಯಿಗೆ ಸಿಗ್ತದೆ. Product height length ten centimetre ಇದೆ. ಇದು ಕೂಡ ಮೇಡ್ ಇನ್ ಇಂಡಿಯಾನೇ. ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು ಗಜಾನಂದ್ ಎಂಟರ್ಪ್ರೈಸಸ್ ಅವರು. ಇದಕ್ಕೂ ಕೂಡ ಫೋರ್ ಸ್ಟಾರ್ ರೇಟಿಂಗ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ನೋಡಿ, ನಿಮ್ಮ ಕಿಚನಿಗೆ ಸ್ಟೈಲಿಶ್ ಲುಕ್ ಕೊಡ್ತದೆ. ಇದೆಲ್ಲದನ್ನು ನಾನು ಬಿಲೋ ಫೈವ್ ಹಂಡ್ರೆಡ್ ರುಪೀಸಿಗೆ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಕಮ್ಮಿ ಬಜೆಟಲ್ಲಿ ನಿಮ್ಮ ಕಿಚನ್ನ ಗ್ರ್ಯಾಂಡ್ ಲುಕ್ ಮಾ ತೋರ್ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸೋ ಹಾಗೆ ಮಾಡಬೇಕು ಅಂದರೆ ಈ ಥರದ್ದು ಮೀಶೋದಲ್ಲಿ ತುಂಬಾ ಪ್ರಾಡಕ್ಟ್ಸ್ ಇದೆ. ನೀವು ಕೂಡ ಟ್ರೈ ಮಾಡಿ. ಅಥವಾ ನಿಮ್ಗೆ ಯಾವ್ದಾದ್ರು ಪ್ರಾಡಕ್ಟ್ ನಿಮ್ಮ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು, ಪರ್ಚೇಸ್ ಮಾಡಲಾ ಬೇಡವಾ ಅಂತ ಡೌಟ್ಸ್ ಇದ್ದರೆ, ಆ ಥರದ್ದು ಯಾವ್ದಾದ್ರು ಪ್ರಾಡಕ್ಟ್ಸ್ ನಿಮ್ಗೆ ಬೇಕಾಗಿರೋದಿದ್ದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಿಮ್ಗೆ ಯಾವ ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಬೇಕು ಅಂತ. ಸೊ ನಾನು ಆ ಪ್ರಾಡಕ್ಟನ್ನೇ ತೊಗೊಂಡು ಪರ್ಚೇಸ್ ಮಾಡಿ ನಿಮ್ಗೆ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಸೊ ನನ್ನ ಚಾನಲ್ನ ಪ್ಲೀಸ್ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ನ ನೋಡಿ. ಹೀಗೆ ನಿಮ್ಮ ಸಪೋರ್ಟ್ ನನಗಿರಲಿ. Thank you.